ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ರಾಯರ ಭಕ್ತರಾದಂಥವ್ರಿಗೆ ಒಂದಷ್ಟು ಗುಣಗಳು ಇರಬೇಕು. ಆ ಗುಣಗಳಿದ್ದಾಗಲೇ ನಾವು ರಾಯರಿಗೆ ಸಮೀಪವಾಗಲಿಕ್ಕೆ ಆಗೋದು. ಬಹಳ ಬೇಗ ರಾಯರ ಅನುಗ್ರಹವನ್ನು ಅಥವಾ ರಾಯರನ್ನೇ ನಾವು ಹೊಂದಬಹುದು. ರಾಯರು ನಮ್ಮಿಂದ ಬಹಳ ದೂರ ಅಲ್ಲ, ಅವರು ಇವತ್ತಿಗೂ ಸಹ ನಮ್ಮೊಡನೆ ಭೂಮಿಯಲ್ಲೇ ಜೀವಂತವಾಗಿದ್ದಾರೆ. ನೀವು ನೇಮ ನಿಷ್ಠೆ, ಅವರು ಮೆಚ್ಚುವಂತಹ ಕೆಲವು ಒಂದಷ್ಟು ಗುಣಗಳನ್ನ ನಿಮ್ಮಲ್ಲಿ ಮೈಗೂಡಿಸ್ಕೊಂಡ್ರೆ ಖಂಡಿತ ರಾಯರು ನಿಮ್ಮ ಒಂದು ಜೀವನದಲ್ಲಿ ಸದಾ ಇರ್ತಾರೆ. ಅವರು ಜೀವನದಲ್ಲಿ ಇದ್ದ ಮೇಲೆ ಜೀವನದಲ್ಲಿ ಯಾವ ಭಯವೂ ಇಲ್ಲ. ನಿರಂತರವಾಗಿ ಸುಭಿಕ್ಷೆಯಿಂದ ಬಹಳ ಚೆನ್ನಾಗಿ ನಮ್ಮ ಜೀವನ ಸಾಗ್ತಾ ಹೋಗುತ್ತೆ. ನೋಡಿ, ರಾಯರ ಭಕ್ತರು ಅಂತಂದರೆ ಕೇವಲ ರಾಯರ ಮುಂದೆ ಒಂದಷ್ಟು ಅಲಂಕಾರವನ್ನು ಮಾಡಿ ಎರಡು ದೀಪವನ್ನು ನಾವು ಹಚ್ಚಿದ ತಕ್ಷಣ ನಾವು ರಾಯರ ಭಕ್ತರು ಅಂಥೇಳಿ ಅನ್ನಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮಾಡಬಾರದ ಅಧರ್ಮದ ಕೆಲಸಗಳನ್ನು ನಾವು ಮಾಡ್ತಾ ನಾವು ರಾಯರ ಭಕ್ತರು ರಾಯರ ಭಕ್ತರು ಅಂತ ಹೇಳಿ ಹೇಳಿಕೊಂಡ್ರೆ ಎಲ್ಲೋ ಒಂದು ಕಡೆ ನಾವು ರಾಯರಿಗೆ ಅಪಮಾನ ಮಾಡಿದ ಹಾಗೆ. ರಾಯರ ಭಕ್ತರಾದವರು ಅವರಿಗೆ ಹತ್ತಿರ ಆಗಬೇಕು ಅನ್ನುವಂತಹ ಒಂದು ಅದಮ್ಯ ಆಸೆ ಇಟ್ಕೊಂಡಿದ್ರೆ ಈ ಒಂದಷ್ಟು ಗುಣಗಳನ್ನು ನೀವು ಮೈಗೂಡಿಸ್ಕೊಳ್ಳಿ. ಖಂಡಿತ ಆಗ ನಿಮ್ಮಲ್ಲಿ ಮತ್ತು ನಿಮ್ಮ ಜೀವನದಲ್ಲಿ ಆಗುವಂತಹ ಬದಲಾವಣೆಗಳನ್ನ ನೀವೇ ನೋಡ್ತೀರ. ಮೊದಲನೇದಾಗಿ, ನಾವು ರಾಯರ ಪೂಜೆಯನ್ನು ಮಾಡ್ತಾ ಇರ್ತೀವಿ ಸತ್ಯ, ಆದರೆ ನಮ್ಮನ್ನು ಬಿಟ್ಟರೆ ನಮಗಿನ್ನ ಯಾರೂ ಕೂಡ ರಾಯರು ದೊಡ್ಡ ಭಕ್ತರು ಇಲ್ಲವೇ ಇಲ್ಲ ಅನ್ನುವಂತಹ ಒಂದು ಮನೋಭಾವನೆಯನ್ನು ಅಥವಾ ನಾವೇ ರಾಯರ ದೊಡ್ಡ ಭಕ್ತರು ಅಂತ ಹೇಳಿ ಬಿಂಬಿಸ್ಕೊಳ್ಳುವಂಥದ್ದನ್ನು ಬಿಡಿ. ಯಾಕೆಂದರೆ ಮರಕ್ಕಿನ್ನ ಮರ ದೊಡ್ಡದಿರುತ್ತೆ. ರಾಯರ ಭಕ್ತರಲ್ಲಿ ಒಬ್ರಿಗಿನ್ನ ಒಬ್ಬರಲ್ಲಿ ಯಾರಿಗೆ ರಾಯರ ಅನುಗ್ರಹ ಅನ್ನುವಂಥದ್ದು ಯಾವ ರೀತಿಯಲ್ಲಿ ಹೇಗಾಗಿರುತ್ತೆ ಅನ್ನುವಂಥದ್ದನ್ನು ಖಂಡಿತ ನಾವು ಬಲ್ಲವರಿಲ್ಲ.
ಅಥವಾ ನಾವು ಇವಾಗ ಹೇಳ್ಕೊಂಬಿಡ್ಬೋದು, ನಾನು ರಾಯರ ಮಗಳು, ನಾನು ರಾಯರಿಗೆ ಬಹಳ ಹತ್ತಿರವಾದವನು ಅಂತ ಹೇಳಿ. ಆದರೆ ರಾಯರ ಅನುಗ್ರಹ ಅಥವಾ ಪ್ರೀತಿ ಅನ್ನುವಂತಹದ್ದು ನಮ್ಮ ಮೇಲೆ ರಾಯರು ಎಷ್ಟರ ಮಟ್ಟಕ್ಕೆ ಇಟ್ಟಿದ್ದಾರೆ ಅನ್ನುವಂತಹದ್ದನ್ನು ನಾವೇ ತಾನೇ ಹೇಗೆ ಕಂಡುಕೊಳ್ಳಬಲ್ಲೆವು? ರಾಯರು ಒಂದು ಹೂಪ್ರಸಾದ ಕೊಟ್ಟ ತಕ್ಷಣ ನೋಡಿ, ನಾವು ಪೂಜೆಯಲ್ಲಿ ಏನೆಲ್ಲ ಮಾಡ್ತಾ ಇದ್ದೀವಿ ಅದೆಲ್ಲವೂ ಸರಿ, ಅಥವಾ ನಮ್ಮ ನಡತೆ ಎಲ್ಲವೂ ಸರಿ, ರಾಯರು ಒಲಿದ್ಬಿಟ್ಟಿದ್ದಾರೆ, ನಾನು ತಿಳ್ಕೊಳ್ಳೋ ಅಂತಹದ್ದು ಏನೂ ಇಲ್ಲ ಅಥವಾ ನಾನು ತಿದ್ಕೊಳ್ಳೋ ಅಂತಹದ್ದು ಏನೂ ಇಲ್ಲ, ನನ್ನನ್ನು ಬಿಟ್ಟರೆ ಯಾವ ದೊಡ್ಡ ಭಕ್ತನೂ ಇಲ್ಲ, ನನಗೆ ರಾಯರು ಹೂಪ್ರಸಾದ ಕೊಡ್ತಾ ಇದ್ದಾನೆ, ನಾನು ದೊಡ್ಡ ಭಕ್ತ ಅನ್ನೋಂತಹ ಈ ಒಂದು ಮೂಢನಂಬಿಕೆ ಏನಿದೆ ಅಲ್ಲ, ಅದರಿಂದ ನಾವು ಹೊರಗಡೆ ಖಂಡಿತ ಬರಬೇಕು. ಯಾಕೆಂದರೆ ರಾಯರು ಮಹಾಮಹಿಮರು, ಜೊತೆಗೆ ರಾಯರು ಕರುಣಾಮಯ ಮೈಗಳು. ಕೆಲವೊಂದು ಸರ್ತಿ ನೋಡಿ, ಈಗ ರಾಯರಿಗೆ ನಾವು ಅರಿಶಿನ ಕುಂಕುಮ ಹಚ್ಚಬಾರ್ದು ಅಂತ ಹೇಳಿ ಹೇಳ್ತೀವಿ. ಎಷ್ಟೋ ಇನ್ಸ್ಟಾಗ್ರಾಮ್ ವಿಡಿಯೋಗಳನ್ನು ನೋಡಿದಾಗ ರಾಯರಿಗೆ ಕುಂಕುಮವನ್ನು ಹಚ್ಚಿರ್ತಾರೆ, ಆದರೂ ಕೂಡ ಅವ್ರಿಗೆ ರಾಯರು ಹೂಪ್ರಸಾದ ಕೊಡ್ತಾರೆ. ಹಾಗಾದರೆ ರಾಯರಿಗೆ ಕುಂಕುಮ ಹಚ್ಚುವಂತಹದ್ದು ಸರಿನಾ? ಇಲ್ಲ, ತಪ್ಪು, ರಾಯರಿಗೆ ಹಚ್ಚಬಾರ್ದು. ಆದರೂ ಸಹ ಅಲ್ಲಿ ಯಾಕೆ ಹೂಪ್ರಸಾದ ಆಗುತ್ತೆ? ರಾಯರು ಏನು ಮಾಡ್ತಾರೆ, ಒಂದಷ್ಟು ತಪ್ಪುಗಳಿದ್ದರೂ ಕೂಡ ಅವರೇನೋ ತುಂಬ ನೊಂದಿದ್ದಾಗ ಅಥವಾ ಅವರನ್ನು ಕೈ ಹಿಡಿಬೇಕು ಅಂತ ಹೇಳಿ ರಾಯರ ಮನಸ್ಸು ಮಾಡಿದ್ದಾಗ ಒಂದಷ್ಟು ಲೋಪದೋಷಗಳು ಅವ್ರ ಪೂಜೆಯಲ್ಲಿದ್ದರೂ ಕೂಡ ಅಥವಾ ಅವರ ಏನು ಒಂದು ಬದುಕಿನಲ್ಲಿ ಒಂದಷ್ಟು ತಪ್ಪುಗಳನ್ನು ಅವ್ರು ಮಾಡ್ತಿದ್ರೂ ಕೂಡ ಹೂಪ್ರಸಾದಗಳನ್ನ ಕೊಡ್ತಾ ಇರ್ತಾರೆ. ಮುಂದೆ ಅವರು ತಿದ್ಕೊಳ್ತಾರೆ ಅನ್ನುವಂತಹ ಒಂದು ನಿರೀಕ್ಷೆಯನ್ನು ರಾಯರು ಕೂಡ ಇಟ್ಕೊಂಡಿರ್ತಾರೆ. ಹೂಪ್ರಸಾದ ಕೊಡ್ತಿದ್ದಾರೆ ಅಂದ ಮಾತ್ರಕ್ಕೆ ನಾವು ಮಾಡ್ತಾ ಇರುವಂತಹದ್ದು ಎಲ್ಲವೂ ಕೂಡ ಸರಿ ಅನ್ನುವಂತಹ ಮನೋಭಾವನೆಗೆ ನಾವು ಬರಬಾರ್ದು. ಯಾರಾದರೂ ರಾಯರ ಪೂಜೆಯ ವಿಚಾರದಲ್ಲಿ ಇಂತಹ ತಪ್ಪನ್ನು ನೀವು ಮಾಡ್ತಾ ಇದ್ದೀರಾ, ಇದು ತಪ್ಪು ಅಂತಂದಾಗ ಒಂದು ದೊಡ್ಡ ಮನಸ್ಸಿನಿಂದ ಒಪ್ಕೊಳ್ಳುವಂತಹದ್ದನ್ನು ಕಲೀರಿ, ಆ ತಪ್ಪುಗಳನ್ನ ತಿದ್ಕೊಳ್ಳಿ. ಆಗ ಏನಾಗುತ್ತೆ, ನಿಮ್ಮ ಪೂಜೆ ಪುನಸ್ಕಾರದಲ್ಲಿ ಯಾವಾಗ ತಪ್ಪುಗಳು ಕಡಿಮೆ ಆಗ್ತಾ ಬರುತ್ತೆ, ನೀವು ರಾಯರಿಗೆ ಆವಾಗ ಏನಾಗ್ತೀರಾ, ಹತ್ತಿರ ಆಗ್ತಾ ಹೋಗ್ತೀರಾ. ಅದನ್ನು ಬಿಟ್ಟು ಈಗ ಯಾರಾದರೂ ಏನಾದರೂ ಹೇಳಿದಾಗ, ನಾನೊಂದಷ್ಟು ವಿಡಿಯೋಸನ್ನು ನೋಡ್ತಾ ಇರ್ತೀನಿ, ಹೆಣ್ಮಕ್ಳೆಲ್ಲ ಈ ಪ್ಯಾಂಟ್ ಶರ್ಟೆಲ್ಲ ಹಾಕ್ಕೊಂಡು ರಾಯರಿಗೆ ಅಭಿಷೇಕ ಮಾಡುವಂತಹದ್ದು, ಅವ್ರಿಗೆ ಅವಾಗ ಕಮೆಂಟ್ ಮಾಡಿರ್ತಾರೆ ಯಾರಾದರೂ ಒಬ್ಬರು, ಈ ರೀತಿ ಹೆಣ್ಮಕ್ಳು ರಾಯರಿಗೆ ಅಭಿಷೇಕ ಮಾಡಬಾರ್ದು. ಅವ್ರ ಕಮೆಂಟ್ ನೋಡಬೇಕು, ಹೆಣ್ಮಕ್ಳು ಕೂಡ ರಾಯರ ಮಕ್ಕಳೇ ಅಲ್ವಾ, ಯಾಕೆ ಮಾಡಬಾರ್ದು ಅಭಿಷೇಕ? ಇಂಥವ್ರಿಗೇನೂ ಹೇಳಲಿಕ್ಕಾಗಲ್ಲ. ಎಲ್ಲಿ ನೋಡಿ ದುರಹಂಕಾರ ಅನ್ನುವಂಥದ್ದು ತುಂಬಿ ತುಳುಕ್ತಿರುತ್ತೆ, ಅಲ್ಲಿಂದ ರಾಯರು ನಿಧಾನವಾಗಿ ಆ ಮನೆಯಿಂದ, ಆ ಮನಸ್ಸಿನಿಂದ ದೂರ ಹೋಗ್ತಾ ಹೋಗ್ತಾರೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಎಲ್ಲಿ ಅಹಂಕಾರ ಇರುತ್ತೆ ಅಲ್ಲಿ ಯಾವ ದೈವವೂ ಕೂಡ ನಿಲ್ಲೋದಿಲ್ಲ. ನಿಧಾನವಾಗಿ ನೀವು ರಾಯರನ್ನ ಕಳ್ಕೊತ ಹೋಗ್ತೀರ ಅಲ್ಲಿಂದ. ಇನ್ನು ಎರಡನೇದು ನೋಡಿ, ಯಾರೇ ರಾಯರ ಭಕ್ತರಾಗಲಿ, ಯಾವ ರಾಯರ ಭಕ್ತರ ಮನಸ್ಸನ್ನು ಕೂಡ ನಾವು ನೋಯಿಸುವಂತಹದ್ದಲ್ಲ. ಈಗ ಯಾರಿಗೋ ಏನೋ ಕಷ್ಟ ಬಂದಿದೆಯಾ, ಅವರವರು ಏನು ಕರ್ಮ ಮಾಡಿರ್ತಾರೆ ಆ ಕರ್ಮದ ಫಲಾನುಸಾರವಾಗಿ ಕೆಲವೊಂದು ನೋವುಗಳು ಮನುಷ್ಯನಿಗೆ ಬರ್ತಿರುತ್ತೆ.
ನೋವುಗಳು ಅನ್ನುವಂತಹದ್ದನ್ನು ನಾವು ತಗೊಳ್ಳೋವಂತಹದ್ದಾದರೆ ಪ್ರಪಂಚದಲ್ಲಿ ಯಾವ ಜೀವಿಯೂ ಕೂಡ ಸಂಪೂರ್ಣ ಸುಖಿ ಅಲ್ಲ. ನಾವು ಕರ್ಮವನ್ನು ಕಳ್ಕೊಳ್ಳೋದಕ್ಕೆ, ನೋವನ್ನು ಅನುಭವಿಸೋದಕ್ಕೆ ಈ ಮನುಷ್ಯ ಜನ್ಮವನ್ನು ತಾಳಿರ್ತೀವಿ. ಇವತ್ತು ಅವ್ರ ನೋವಿನಲ್ಲಿರಬಹುದು, ಇವತ್ತು ಅವ್ರ ಕರ್ಮವನ್ನು ಅವರು ಅನುಭವಿಸುವಂತಹ ಸಮಯದಲ್ಲಿರ್ತಾರೆ. ಅಂತಹದ್ದನ್ನು ನೋಡಿ ನೀವು ನಗುವಂತಹದ್ದನ್ನು ಮಾಡಿದ್ರೆ ನಾಳೆ ನಿಮ್ಮ ಕರ್ಮ ಅನುಭವಿಸುವಂತಹ ಸಮಯ ಬಂದಾಗ ನಿಮ್ಮನ್ನು ನೋಡಿ ನಗೋದಕ್ಕೆ ನೂರು ಜನ ಇರ್ತಾರೆ. ಯಾರೇ ಆಗಲಿ ಕಷ್ಟದಲ್ಲಿ ಇರುವಂತಹವ್ರನ್ನ ನೋಡಿ ದಯಮಾಡಿ ಆಡಿಕೊಂಡು ನಗ್ಲಿಕ್ಕೆ ಹೋಗಬೇಡಿ. ಅವರವರ ಕರ್ಮ ಅವರವ್ರಿಗೆ ಅಂತ ಹೇಳಿ ಬಿಟ್ಬಿಡಿ, ನಾವು ನಗಬಾರ್ದು ಅಂತಹವ್ರನ್ನ ನೋಡಿ. ಇದು ನನ್ನ ಮನೋಭಿಲಾಷೆ, ನಾನಿರುವಂತಹದ್ದು ಕೂಡ ಹಾಗೇನೆ. ಇನ್ನು ಮೂರನೇ ಗುಣ, ರಾಯರು ಸಕಲ ಜೀವಿಗಳನ್ನು ಕೂಡ ಸಮಾನರನ್ನಾಗಿ ಕಾಣುವಂತಹವರು. ಎಲ್ಲ ಪ್ರಾಣಿ ಪಕ್ಷಿಗಳಲ್ಲಿ, ದೀನ ದಲಿತರಲ್ಲಿ ಸಮಾನವಾದಂತಹ ದಯೆ ಇರಲಿ. ಯಾವ ಪ್ರಾಣಿ ಪಕ್ಷಿಗಳಿಗೂ ಕೂಡ ನೇರವಾಗೋ ಅಥವಾ ನಮಗೆ ಕಾಣ್ದಲೇನೋ ಅವುಗಳಿಗೆ ಹಿಂಸೆ ಮಾಡುವಂತಹದ್ದು ಬೇಡ. ಇದನ್ನು ರಾಯರು ಒಪ್ಪೋದಿಲ್ಲ. ಇನ್ನು ನೆಕ್ಸ್ಟು ಒಬ್ಬರನ್ನ ನೋಡಿ ಆಡ್ಕೊಳ್ಳುವಂತಹದ್ದು, ವ್ಯಂಗ್ಯ ಆಡುವಂತಹದ್ದು, ಅಥವಾ ಅವ್ರನ್ನ ಒಂದು ರೀತಿ ಏನು ಈ ಟೀಸ್ ಮಾಡುವಂತಹದ್ದು, ಕಟು ಮಾತುಗಳಿಂದ ಒಬ್ಬರ ಮನಸ್ಸನ್ನು ನೋಯಿಸೋದಕ್ಕೆ ಹೋಗಬೇಡಿ. ಯಾಕೆಂದರೆ ಅವರು ಹಿಂದೆ ಏನೇ ತಪ್ಪು ಮಾಡಿರಬಹುದು ಅಥವಾ ತಪ್ಪು ಮಾಡಿರೋದು ನಿಮಗೆ ಗೊತ್ತಿದ್ದು ಇರಬಹುದು. ಅದನ್ನು ನೀವು ವ್ಯಂಗ್ಯ ಮಾಡುವಂತಹದ್ದು ಅಥವಾ ನೀನು ಹಿಂಗೆ ಮಾಡಿದ್ದಕ್ಕೆ ಅಲ್ವಾ ಹಿಂಗೆ ಆಗಿದ್ದು ಅದನ್ನು ಹೇಳುವಂತಹ ಅಧಿಕಾರ ನಮಗಿರೋದಿಲ್ಲ. ಎಲ್ಲವನ್ನ ನೋಡ್ಕೊಳ್ಳೋದಕ್ಕೆ ರಾಯರಿರ್ತಾರೆ ಅಥವಾ ಅವ್ರು ನಂಬಿರುವಂತಹ ದೇವ್ರಿರ್ತಾನೆ, ಅದನ್ನು ನೋಡ್ಕೊತಾನೆ. ಅದನ್ನು ಬಿಟ್ಟು ನಾವು ಅವರವರ ಏನು ಕಷ್ಟಗಳಿದೆ ಅದನ್ನು ನೋಡಿ ಆಡ್ಕೊಳ್ಳುವಂತಹದ್ದು, ನಗಾಡುವಂತಹದ್ದು, ವ್ಯಂಗ್ಯ ಮಾಡುವಂತಹದ್ದು ಮಾಡಿದ್ರೆ ಅದ್ರ ಹತ್ತರಷ್ಟು ಕರ್ಮವನ್ನು ನಾವು ಹೊರಬೇಕಾಗತ್ತೆ. ಈ ದುರ್ಬುದ್ಧಿಯನ್ನು ರಾಯರ ಭಕ್ತರಾದಂಥವರು ಬೆಳೆಸ್ಕೋಬಾರ್ದು. ಇನ್ನು ನೆಕ್ಸ್ಟು ಹೆಣ್ಮಕ್ಳಿಗೆ ನಾನು ಹೇಳುವಂತಹ ಒಂದು ಕಿವಿ ಮಾತು ಅಂತಂದರೆ ನೋಡಿ, ಮನಸ್ಸನ್ನು ಸನ್ ಸದಾ ಸಮಾಧಾನ ಚಿತ್ತದಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಸಂತೋಷ ಬಂತಾ ಈಗೇನೋ ಖುಷಿಯಾಗ್ಬಿಡ್ತಾ ಆ ಹಿರಿ ಹಿರಿ ಹಿಗ್ಬಿಡೋದು, ಕುಣಿದಾಡುವಂತಹದ್ದು. ಅದೇ ಕಷ್ಟ ಬಂದ್ಬಿಡ್ತಾ, ಆ ಕಷ್ಟ ಬಂದ ತಕ್ಷಣ ಎಲ್ಲಿದ್ದಾರೆ ರಾಯರು, ಇಷ್ಟೆಲ್ಲ ಪೂಜೆ ಮಾಡಿದೆ, ಇಷ್ಟೆಲ್ಲ ಪುನಸ್ಕಾರ ಮಾಡಿದೆ, ಎಲ್ಲೋದ್ರು ರಾಯರು, ಎಲ್ಲಿ ಕೈ ಹಿಡಿದ್ರು ರಾಯರು, ರಾಯರೇ ಇಲ್ಲ ಅನ್ನುವಂತಹದ್ದು. ಈ ರೀತಿಯ ಮನೋಭಾವವನ್ನು ದಯಮಾಡಿ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ನಾನು ಆಗಲೇ ಹೇಳ್ದೆ ಅಲ್ಲ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಆ ಕರ್ಮದ ಫಲಾನುಸಾರವಾಗಿ ಕಷ್ಟಗಳು ಬರ್ತಾ ಇರುತ್ತೆ. ಅದನ್ನು ಪ್ರತಿಯೊಂದು ಮನುಷ್ಯ ಜೀವಿನೂ ಕೂಡ ಅನುಭವಿಸಲೇಬೇಕು. ಹಾಗಾದರೆ ನೀವು ಕೇಳಬಹುದು, ಮತ್ತು ಆ ಕರ್ಮ ಫಲಾನುಸಾರವಾಗಿ ಕಷ್ಟಗಳನ್ನ ಅನುಭವಿಸ್ಲೇಬೇಕು ಅನ್ನುವಂಥದ್ದಾದರೆ ಮತ್ತು ನಾವು ರಾಯರ ಪೂಜೆಯನ್ನು ಮಾಡಿ ಏನು ಫಲ ಅಂತಂದು ನೋಡಿ. ರಾಯರ ಪೂಜೆಯನ್ನು ನಾವು ಮಾಡೋದ್ರಿಂದ ಕರ್ಮಗಳು ಕಳೆದೋಗುತ್ತೆ ಸಂಪೂರ್ಣವಾಗಿ, ನಾವು ಕಷ್ಟಗಳನ್ನ ಅನುಭವಿಸೋ ಹಾಗೇ ಇಲ್ಲ ಅಂತಾನೂ ಅಲ್ಲ.
ರಾಯರು ಪ್ರತಿಯೊಂದನ್ನು ನೋಡ್ತಾ ಇರ್ತಾರೆ. ಆ ಪ್ರತಿಯೊಂದನ್ನು ನೋಡಿ ನಾವು ಯಾವುದನ್ನು ಅನುಭವಿಸಿ ತೀರಲೇಬೇಕೋ ಅಂತಹದ್ದನ್ನು ಕೊಟ್ಟಿರ್ತಾರೆ. ಹಾಗೆಯೇ ಈಗ ನಿಮ್ಮ ಕಣ್ಣಿಗೆ ಕಾಣ್ದಲೇ ಇರುವಂತಹ ಸಾವಿರ ಕಷ್ಟಗಳನ್ನು ಕೂಡ ರಾಯರು ತುಳ್ಕೊಂಡಿರ್ತಾರೆ. ಎಷ್ಟೋ ಕಷ್ಟಗಳು ಬರುವಂತಹದ್ದನ್ನು ಹಾಗೆ ಹಾದಿಲೇ ತಡೆದಿರ್ತಾರೆ ಕೂಡ, ಅದು ನಮ್ಮ ಅನುಭವಕ್ಕೆ ಬಂದಿರಲ್ಲ. ಈಗ ಹತ್ತಿರಲ್ಲಿ ಒಂದು ಕಷ್ಟ ಅನುಭವಿಸ್ತಿದ್ದಂಗೆನೇ ದೇವರೇ ಇಲ್ಲ ಅನ್ನೋವಂತಹ ಮಟ್ಟಕ್ಕೆ ಬರಬೇಡಿ. ಹತ್ತರಲ್ಲಿ ಒಂದು ಎಂಟು ಜನ ಮಾಡುವಂತಹ ತಪ್ಪು ಇದೇನೇ. ಯಾವಾಗ ಕಷ್ಟ ಜಾಸ್ತಿ ಆಗುತ್ತೆ ಆಗ ದೇವ್ರ ಪೂಜೆ ಬಿಟ್ಬಿಡೋದು, ದೇವ್ರನ್ನ ಬೈಕೊಳ್ಳುವಂತಹದ್ದು, ಎಲ್ಲಿದ್ದಾನೆ ದೇವರು ಅನ್ನುವಂತಹದ್ದು. ಇಲ್ಲ, ದೇವ್ರು ಇರೋದ್ರಿಂದನೇ ಸೃಷ್ಟಿ, ನಾವು ನೀವು ಎಲ್ಲ ಪ್ರತಿಯೊಂದು ನಡ್ಕೊಂಡು ಹೋಗ್ತಾ ಇರೋದು. ಆ ಥರದ ಮಾತುಗಳನ್ನ ನಾವು ಆಡ್ಲಿಕ್ಕೆ ಹೋಗಬಾರ್ದು. ಕಷ್ಟ ಬಂದಾಗ ಎದೆಗುಂದಬೇಡಿ, ಧೈರ್ಯವಾಗಿ ಎದುರಿಸಿ. ಏಕೆ ಅಂತಂದರೆ ಪ್ರತಿಯೊಂದು ಮನೆಯಲ್ಲೂ ಆ ಮನೆ ಹೆಣ್ಣುಮಕ್ಕಳು ಮಹಾಲಕ್ಷ್ಮಿ ಇದ್ದ ಹಾಗೆ. ಆ ಮನೆ ಮಂದಿಗೆ ಕಷ್ಟದ ಟೈಮ್ನಲ್ಲಿ ನೀವು ಕಣ್ಣಾಗಬೇಕು, ಬೆಳಕಾಗಬೇಕು. ಈಗ ಗಂಡನಿಗೆ ಆಗಲಿ, ತಂದೆಗೆ ಆಗಲಿ, ಒಬ್ಬ ಅಣ್ಣ ತಮ್ಮನಿಗೆ ಆಗಲಿ ಧೈರ್ಯ ಹೇಳುವಂತಹ ಕೆಲಸವನ್ನು ನೀವು ಮಾಡಬೇಕು. ನಿಮ್ಮಲ್ಲಿ ನಿಷ್ಠೆ ಅನ್ನುವಂತಹದ್ದಿದ್ದರೆ, ರಾಯರ ಮೇಲೆ ನಂಬಿಕೆ ಅನ್ನುವಂತಹದ್ದಿದ್ದರೆ ಖಂಡಿತ ರಾಯರು ಇವತ್ತೆಲ್ಲ ನಾಳೆ ಈ ಸಮಸ್ಯೆಯಿಂದ ನಮ್ಮನ್ನು ಹೊರ ತಂದೇ ತರ್ತಾರೆ ಅನ್ನುವಂತಹ ಒಂದು ಧೈರ್ಯ ಇರಬೇಕು. ಅವಾಗ ಖಂಡಿತ ಒಳ್ಳೆಯದಾಗುತ್ತೆ. ಎಲ್ಲವನ್ನ ನೋಡ್ತಾ ಇರ್ತಾರೆ. ಈಗ ನಮ್ಮ ಗ್ರಹ ಗತಿಗಳ ಫಲವಾಗಿ ಒಂದಷ್ಟು ಕರ್ಮಗಳನ್ನ ನಾವು ಅನುಭವಿಸ್ಲೇಬೇಕು. ಇಲ್ಲ ಪೂರ್ವ ಜನ್ಮಗಳಲ್ಲಿ ನಾವು ಮಾಡಿದಂತಹ ಕರ್ಮ ಫಲಾನುಸಾರವಾಗಿ ಒಂದಷ್ಟು ಕರ್ಮಗಳನ್ನ ನಾವು ನಮ್ಮ ಮನೆಯವರು ಅನುಭವಿಸ್ಲೇಬೇಕು. ಎಲ್ಲವನ್ನ ನಾವು ಸಂಪೂರ್ಣವಾಗಿ ಪೂಜೆ ಮಾಡಿದ ಮಾತ್ರಕ್ಕೆ ಅನುಭವಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಹೇಳಲಿಕ್ಕಾಗಲ್ಲ. ಒಂದಷ್ಟನ್ನು ನಾನು ಹೇಳಿದ್ನಲ್ಲ, ಪೂಜೆ ರಾಯರ ಪೂಜೆ ಮಾಡ್ತಿದ್ದೀವಿ ಅಂದಾಗ ಹತ್ತರಲ್ಲಿ ಒಂದು ಕಷ್ಟವನ್ನಾದರೂ ರಾಯರು ಕೊಡಲೇಬೇಕಾದಂತಹ ಅನಿವಾರ್ಯತೆ ರಾಯರಿಗೂ ಇರುತ್ತೆ. ಅರ್ಥ ಮಾಡ್ಕೊಳ್ಳಿ ಇದನ್ನು. ಇನ್ನು ನೆಕ್ಸ್ಟು, ಮನೆಯಲ್ಲಿ ಹೆಣ್ಮಕ್ಳು ಸದಾ ಹಸನ್ಮುಖಿಯಾಗಿರಿ, ಅಂದರೆ ನಗ್ನಗ್ತಾ ಇರಿ. ನೀವು ನಗ್ನಗ್ತಾ ಮನೆಯಲ್ಲಿ ಎಷ್ಟು ಕಳಕಳಿಯಾಗಿ ಓಡಾಡ್ಕೊಂಡಿರ್ತೀರ ಅಷ್ಟೂ ಕೂಡ ಮನೆಗೆ ಸಮೃದ್ಧಿ. ಕಷ್ಟಗಳು ಯಾರ ಮನೆಯಲ್ಲಿರೋಲ್ಲ, ಎಲ್ಲರ ಮನೆಯಲ್ಲೂ ಸಮಸ್ಯೆ ಅನ್ನುವಂತಹದ್ದು ಇದ್ದೇ ಇರುತ್ತೆ. ಆದರೆ ನಾವು ಅಂದ್ಕೊಳ್ಳೋದು ನಾವೇ ಬಹಳ ದೊಡ್ಡ ಸಮಸ್ಯೆನ ಎದುರಿಸ್ತಾ ಇದ್ದೀವಿ ಅಂತ ಹೇಳಿ. ಈಗ ಸಮಸ್ಯೆ ಬಂದ ತಕ್ಷಣ ಸದಾ ಅಳುವಂತಹದ್ದು, ಮನೆಯಲ್ಲಿ ಹ್ಯಾಪಿ ಮೂರೆ ಹಾಕ್ಕೊಳ್ಳುವಂತಹದ್ದು, ಹಣೆಗಿಟ್ಕೊಳಲ್ಲ, ತಲೆ ಬಾಚ್ಕೊಳಲ್ಲ, ಆ ರೀತಿ ದಟ್ಟ ದರಿದ್ರವಾಗಿ ಮನೆಯಲ್ಲಿ ಓಡಾಡ್ತಿರುವಂತಹದ್ದು, ಅಥವಾ ಮನೆಯಲ್ಲಿರುವಂತಹ ಯಾರ ಜೊತೆಗೂ ಕೂಡ ಮಾತಾಡ್ದಲೇ ಇರುವಂತಹದ್ದು, ಇಲ್ಲ ನಿಮ್ಮ ಎಲ್ಲ ಸಿಟ್ಟನ್ನು ತಗೊಂಡು ಆ ಮಕ್ಕಳ ಮೇಲೆ ಹಾಕಿ ಆ ಸಿಟ್ಟನ್ನು ಅವ್ರ ಮೇಲೆ ತೋರಿಸ್ಕೊಂಡು ಕೂಗಾಡುವಂತಹದ್ದು, ಊಟ ಮಾಡ್ದಲೆ ತಿಂದಲೆ ಸದಾ ಮನೆಯಲ್ಲಿರುವಂತಹವ್ರ ಜೊತೆ ಜಗಳ ಆಡುವಂತಹದ್ದು, ಇದೆಲ್ಲ ಫ್ರಸ್ಟ್ರೇಷನ್ನಿಂದ ಇದೆಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಇದೆಲ್ಲ ಮಾಡಿದ್ರೆ ಮನೆಯಲ್ಲಿ ತೊಂದರೆ ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ.
ಸಮಸ್ಯೆನ ಹೇಗೆ ಪರಿಹಾರ ಮಾಡ್ಕೋಬೇಕು, ಮೊದಲು ಏನು ಸಮಸ್ಯೆ ಬಂದಿದೆ, ಏನಕ್ಕೋಸ್ಕರ ಆ ಪರಿ ಆ ಸಮಸ್ಯೆ ಅನ್ನುವಂತಹದ್ದು ನಿಮಗೆ ಬಂದಿದೆ, ಯಾವ ರೀತಿ ನಾವು ಅದನ್ನು ಪರಿಹಾರ ಮಾಡ್ಕೋಬಹುದು. ನಿಮ್ಮ ಮನೆಯವರೊಟ್ಟಿಗೆ ಅಂದರೆ ಗಂಡನೊಟ್ಟಿಗೆ ಕೂತ್ಕೊಂಡು ಜಗಳ ಆಡೋದ್ರ ಬದಲಾಗಿ ಒಂದು ಪರಿಹಾರ ಅನ್ನುವಂತಹದ್ದನ್ನು ಕಂಡುಕೊಳ್ಳೋದಕ್ಕೆ ಡಿಸ್ಕಷನ್ ಮಾಡಿ. ಅವರು ದಾರಿಗೆ ಬರ್ತಿಲ್ವಾ, ಪ್ರತಿನಿತ್ಯ ನೀವೇನು ಮಾಡಬೇಕು, ರಾಯರ ಮುಂದೆ ದೀಪ ಹಚ್ಚುವಾಗ ಅದೇನು ವ್ರತನೇ ಮಾಡಬೇಕು ಅಂತಲೇ ಇಲ್ಲ. ಪ್ರತಿಯೊಂದು ಸಮಸ್ಯೆಗೆ ಪ್ರತಿನಿತ್ಯ ದೀಪ ಹಚ್ಚುವಾಗ ಏನು ಸಮಸ್ಯೆ ಅನುಭವಿಸ್ತಿರ್ತೀರ ರಾಯರ ಮುಂದೆ ಹೇಳ್ಕೊಳ್ಳಿ. ರಾಯರಿಗಿಂತ ಒಬ್ಬ ದೊಡ್ಡ ಆತ್ಮೀಯ ಗೆಳೆಯ ಮತ್ತೊಬ್ಬನಿಲ್ಲ ಅಂತ ಹೇಳಿ ಭಾವಿಸಿ. ಖಂಡಿತ ನೊಂದಂತಹ ಹೆಣ್ಮಕ್ಳ ಕೂಗು ಬಹಳ ಬೇಗ ರಾಯರ ಹೃದಯ ಹೃದಯವನ್ನು ತಲುಪುತ್ತೆ. ಪ್ರತಿನಿತ್ಯ ಹೇಳ್ಕೋತಾ ಹೋಗಿ, ಎಡೆ ಬಿಡದೆ ರಾಯರ ಸೇವೆಯನ್ನು ಮಾಡ್ತಾ ಹೋಗಿ, ನಿರಂತರವಾಗಿ ದಿನೇ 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 ಕಷ್ಟಗಳು ಕಡಿಮೆ ಆಗ್ತಾ ಬರುತ್ತೆ. ಯಾರ ಜೀವನದಲ್ಲೇ ಆಗಲಿ ನೋಡಿ, ಕಷ್ಟನೂ ಶಾಶ್ವತ ಅಲ್ಲ, ಸುಖನೂ ಶಾಶ್ವತ ಅಲ್ಲ. ಸುಖ ಬಂದಾಗ ಭಗವಂತನನ್ನು ಮರೀಬಾರ್ದು, ಅಥವಾ ನಾವು ಮೇಲ್ಮಟ್ಟದಲ್ಲಿದ್ದೀವಿ ಅಂತ ಹೇಳಿ ನಮಗಿಂತ ಕೆಳಗಿನವ್ರನ್ನ ನೋಡಿ ದುರಹಂಕಾರ ಪಡಬಾರ್ದು. ಕಷ್ಟ ಬಂದಾಗ ಇನ್ನು ಪ್ರಪಂಚನೇ ಮುಳುಗೋಯ್ತು, ನಮಗಿನ್ನೇನೂ ಇಲ್ಲ, ಜೀವನ ಮುಗ್ದೋಯ್ತು ಅನ್ನುವಂತಹ ಒಂದು ಸ್ಥಿತಿಗೆ ಬರ್ದಲೆ ಎಲ್ಲವನ್ನು ಸಮಚಿತ್ತದಿಂದ ಸ್ವೀಕಾರ ಮಾಡಿಕೊಂಡು ಭಗವಂತನ ದಯೆ ಹೊಂದಿದ್ರೆ ನಾಳೆನೇ ನಿಮ್ಮ ದಿನಗಳು ಬದಲಾಗಬಹುದು. ಇವತ್ತು ಬಹಳ ಕಷ್ಟದಲ್ಲಿರ್ತೀರ, ಏಕಾಏಕಿ ರಾಯರು ನಿಮ್ಮ ಕಷ್ಟ ಹರಿಸ್ಬೇಕು ಅಂತ ತೀರ್ಮಾನ ಮಾಡಿದ್ರೆ ಒಂದು ದಿವಸದಲ್ಲಿ ಎಲ್ಲವೂ ಬದಲಾವಣೆ ಆಗೋಗುತ್ತೆ. ಅಳೋದು, ಕೊರಗೋದು, ಸದಾ ಮನನಲ್ಲಿ ಹತ್ಕೊಂಡು ಕೊರಗ್ಕೊಂಡು ಆ ರೀತಿ ಇರೋದ್ರ ಬದಲಿಗೆ ಎಲ್ಲವೂ ಬರ್ತಾ ಇರಲಿ ಹೋಗ್ತಾ ಇರಲಿ, ಏನಿರುತ್ತೆ ನಮ್ಮ ಕೆಲಸ ಕಾರ್ಯಗಳನ್ನ ಮಾಡೋದು, ಭಗವಂತನ ಸ್ಮರಣೆ ಪೂಜೆಯನ್ನು ಪ್ರತಿನಿತ್ಯ ಮಾಡಿ ದೀಪ ಹಚ್ಚೋದು, ಇದೆಲ್ಲವನ್ನ ಬಿಡೋದಕ್ಕೆ ಹೋಗಬಾರ್ದು. ಬಹಳಷ್ಟು ಜನರನ್ನು ನಾನು ಜೀವನದಲ್ಲಿ ನೋಡ್ತಾ ಇರ್ತೀನಿ. ಅಂದರೆ ವಿನಾಕಾರಣ ಈಗ ನಾವೇನೋ ಒಂದು ಕೆಲ್ಸಕ್ಕೆ ಹೋಗೋ ಹತ್ರನೋ ಬೆಳವಣಿಗೆ ನೋಡಿ ಸಹಿಸ್ದಲೇ ಇರುವಂತಹವರೇ ಆಟ ಆಡ್ಲಿಕ್ಕೆ ಬರ್ತಾರೆ ನಮ್ಮ ಜೀವನಗಳಲ್ಲಿ. ಇಲ್ಸಲ್ಲದ ಅಪವಾದ ಹೊರಿಸೋದು, ಮನಸ್ಸನ್ನು ನೋಯಿಸುವಂತಹದ್ದು, ಯಾ ನಾನೇನೂ ರಿಯಾಕ್ಟ್ ಮಾಡಲಿಕ್ಕೆ ಹೋಗಲ್ಲ ಅಂಥವ್ರಿಗೆಲ್ಲ ರಾಯರು ಅಂಥವ್ರನ್ನ ಯಾವ ರೀತಿ ಬು ಬುಡದಿಂದನೇ ಕಿತ್ತು ಹಾಕ್ತಾರೆ ಅಂತ ಹೇಳ್ತಾರಲ್ಲ, ಆ ರೀತಿ ಕಿತ್ತಾಕ್ಬಿಡ್ತಾರೆ. ಅಂಥವ್ರ ಆಟ ಬಹಳ ದಿವಸ ರಾಯರ ಭಕ್ತರ ಜೀವನದಲ್ಲಿ ನಡೆಯಲ್ಲ. ಖಂಡಿತ ಎಲ್ಲನೂ ಒಳ್ಳೆಯದಾಗುತ್ತೆ. ತಾಳ್ಮೆಯಿಂದ ರಾಯರ ಸೇವೆ ಮಾಡ್ತಾ ಹೋಗಿ, ನಗ್ನಗ್ತಾ ಇರಿ ಜೀವನದಲ್ಲಿ, ಒಂದಾಗಲಿ ಒಂದು ಹೋಗಲಿ, ಎಲ್ರಿಗೂ ರಾಯರು ಒಳ್ಳೇದು ಮಾಡ್ತಾರೆ. ನಮಸ್ಕಾರ.